ಮಹಾಭಾರತ ಯುದ್ಧ ನಡೆಯುತ್ತಿದ್ದ ಸಂದರ್ಭದಲ್ಲಿ ಕೌರವರು ಹಾಗೂ ಪಾಂಡವರು ಯುದ್ಧದಲ್ಲಿ ಎದುರಾಳಿಯನ್ನ ಸದೆಬಡಿಯಲು ಅದೆಷ್ಟೋ ಪ್ರಭಾವಶಾಲಿಯಾದ ಅಸ್ತ್ರಗಳನ್ನ ಬಳಸಿದ್ದಾರೆ. ಆ ಅಸ್ತ್ರಗಳು ಯಾವುದು ಅಂತ ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ನಾವೀಗ ಹೇಳ್ತೀವಿ ಕೇಳಿ. ಒಂದು, ಪಾಶುಪತಾಸ್ತ್ರ. ಪಾಶುಪತಾಸ್ತ್ರವು ಮೂಲತಃ ಪರಶಿವನಿಗೆ ಸೇರಿದ ಆಯುಧವಾಗಿದೆ. ಪಾಶುಪತಾಸ್ತ್ರವು ಎಂತಹದೇ ಶಕ್ತಿಯನ್ನ ಕೂಡ ನಾಶ ಮಾಡಬಲ್ಲ ಸಾಮರ್ಥ್ಯವನ್ನ ಹೊಂದಿದ ಅಸ್ತ್ರವಾಗಿದೆ. ಈ ಅಸ್ತ್ರವನ್ನು ಮನುಷ್ಯರ ವಿರುದ್ಧ ಬಳಸಬಾರದೆಂದು ನಿಷೇಧವನ್ನ ಕೂಡ ಹೇರಲಾಗಿದೆ. ಅರ್ಜುನನು ಒಮ್ಮೆ ಪರಶಿವನಿಂದ ನೇರವಾಗಿ ಈ ಆಯುಧವನ್ನ ಪಡೆದುಕೊಳ್ಳುತ್ತಾನೆ. ಆದರೆ ಎಂದಿಗೂ ಕೂಡ ಅರ್ಜುನನು ಅದನ್ನು ಯಾರ ಮೇಲೆಯೂ ಉಪಯೋಗಿಸಿಲ್ಲ. ಎರಡನೆಯದು ಆಗ್ನೇಯಾಸ್ತ್ರ. ಭಗವಾನ್ ಅಗ್ನಿಯ ವೈಯಕ್ತಿಕ ಆಯುಧ ಮತ್ತು ಇದನ್ನು ಅರ್ಜುನನು ಬಳಸಿದ್ದನು. ಮೂರನೆಯ ಅಸ್ತ್ರ ನಾಗಾಸ್ತ್ರ. ಇದು ಹಾವಿನ ರೂಪದಲ್ಲಿರುವ ಅಸ್ತ್ರವಾಗಿದೆ. ಇದು ಕರ್ಣನ ಬಳಿ ಇತ್ತು. ನಾಲ್ಕನೆಯ ಅಸ್ತ್ರ ವೈಷ್ಣವಾಸ್ತ್ರ. ವೈಷ್ಣವಾಸ್ತ್ರವನ್ನ ಬಳಸಿದ್ದು ಭಗದತ್ತ. ಈ ಅಸ್ತ್ರ ಎಷ್ಟು ಮಾರಣಾಂತಿಕವಾಗಿತ್ತು ಅಂದರೆ ಶ್ರೀ ಕೃಷ್ಣನೇ ಅರ್ಜುನನನ್ನ ಅದರಿಂದ ರಕ್ಷಿಸಬೇಕಾಯಿತು. ಐದನೆಯ ಅಸ್ತ್ರ ಬ್ರಹ್ಮಾಸ್ತ್ರ. ಬ್ರಹ್ಮಾಸ್ತ್ರವೆಂಬುದು ಅತ್ಯಂತ ವಿರಳ ಮತ್ತು ಶಕ್ತಿಶಾಲಿ ಅಸ್ತ್ರ. ಈ ಆಯುಧವನ್ನ ಅನೇಕ ದೇವರುಗಳ ಬಳಿ ನೋಡಬಹುದು. ಬ್ರಹ್ಮಾಸ್ತ್ರವನ್ನ ಸಂಪೂರ್ಣ ಮಹಾಭಾರತ ಕಾವ್ಯದಲ್ಲಿ ಕೇವಲ ಒಮ್ಮೆ ಮಾತ್ರ ಬಳಸಲಾಗಿತ್ತು. ಬ್ರಹ್ಮಾಸ್ತ್ರವು ಈಗಿನ ಪರಮಾಣು ಬಾಂಬ್ಗಳಷ್ಟೇ ಶಕ್ತಿಯನ್ನ ಹೊಂದಿತ್ತು. ಈ ಆಯುಧವನ್ನ ಉಪಯೋಗಿಸಿದ ಸ್ಥಳದಲ್ಲಿ ಸೃಷ್ಟಿಯ ಸಂಪೂರ್ಣ ನಾಶವಾಗುತ್ತದೆ. ಉಸಿರಾಡುವ ಗಾಳಿಯು ಕಲುಷಿತಗೊಳ್ಳುತ್ತದೆ. ತಲೆಮಾರುಗಳವರೆಗೂ ಅಲ್ಲಿನ ಜನರು ಅನಾರೋಗ್ಯದ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ. ಒಮ್ಮೆ ಕರ್ಣನು ಅರ್ಜುನನ ವಿರುದ್ಧ ಬ್ರಹ್ಮಾಸ್ತ್ರವನ್ನ ಹೂಡಲು ನಿರ್ಧರಿಸಿದ್ದನು. ಆದರೆ ಆತನ ತಾಯಿಯ ಮನವಿಯಿಂದಾಗಿ ಹಾಗೂ ಗುರುವಿನ ಶಾಪದಿಂದಾಗಿ ಅದನ್ನ ಬಳಸಲು ಸಾಧ್ಯವಾಗಲಿಲ್ಲ. ಆರನೇ ಅಸ್ತ್ರ ವಜ್ರಾಸ್ತ್ರ. ವಜ್ರಾಸ್ತ್ರ ಕೂಡ ಭಗವಾನ್ ಇಂದ್ರನ ಶಕ್ತಿಶಾಲಿಯಾದ ಆಯುಧವಾಗಿದೆ. ಈ ಅಸ್ತ್ರವನ್ನ ಋಷಿ ದಾದೀಚಿಯ ಬೆನ್ನು ಮೂಳೆಯಿಂದ ಮಾಡಲ್ಪಟ್ಟಿದೆ. ಕಥೆಯ ಪ್ರಕಾರ ವ್ರತ ಎನ್ನುವ ರಾಕ್ಷಸನ ಸಂಹಾರ ಮಾಡಲು ಇಂದ್ರನು ಈ ಆಯುಧವನ್ನ ಉಪಯೋಗಿಸಿದನೆಂದು ಹೇಳಲಾಗುತ್ತದೆ.
ಇನ್ನು ನಾರಾಯಣಾಸ್ತ್ರ. ಹೆಸರೇ ಸೂಚಿಸುವಂತೆ ಇದು ನಾರಾಯಣನ ಅಂದ್ರೆ ಭಗವಾನ್ ವಿಷ್ಣುವಿನ ಆಯುಧವಾಗಿದೆ. ಒಮ್ಮೆ ಈ ಆಯುಧವನ್ನ ಹೂಡಿದರೆ ಅದು ಲಕ್ಷಾಂತರ ಸ್ವಯಂ ಉಪಭಾಗಗಳನ್ನ ಹೊಂದುತ್ತಿತ್ತು. ಒಂದು ಆಯುಧವು ಲಕ್ಷಾಂತರ ಆಯುಧಗಳಾಗಿ ಎದುರಾಳಿಯ ದೇಹ ಸೀಳುತ್ತಿತ್ತು. ಆದರೆ ಈ ಆಯುಧವನ್ನ ಒಮ್ಮೆ ಮಾತ್ರ ಉಪಯೋಗಿಸಬಹುದಾಗಿತ್ತು. ಎರಡನೇ ಬಾರಿ ಈ ಆಯುಧವನ್ನ ಉಪಯೋಗಿಸಿದರೆ ಆ ವ್ಯಕ್ತಿಯೇ ಮರಣ ಹೊಂದಬೇಕಿತ್ತು. ದ್ರೋಣರಿಗೆ, ದ್ರೋಣರ ಮಗನಿಗೆ ಮತ್ತು ಕೃಷ್ಣನಿಗೆ ಮಾತ್ರ ಈ ಆಯುಧದ ಬಗ್ಗೆ ತಿಳಿದಿತ್ತು. ನಾರಾಯಣಾಸ್ತ್ರದ ಮುಂದೆ ಸಂಪೂರ್ಣವಾಗಿ ಶರಣಾಗುವುದರಿಂದ ಮಾತ್ರ ಅದನ್ನ ಎದುರಿಸಬಹುದಾಗಿತ್ತು. ಪಾಂಡವರ ವಿರುದ್ಧ ದ್ರೋಣರ ಮಗ ಅಶ್ವತ್ಥಾಮ ಈ ಆಯುಧವನ್ನ ಉಪಯೋಗಿಸಿದಾಗ ಶ್ರೀಕೃಷ್ಣ ಶರಣಾಗುವುದರ ಮೂಲಕ ಆಯುಧವನ್ನ ಹಿಂದಕ್ಕೆ ಕಳಿಸಿದನು. ಒಂಬತ್ತು, ಸುದರ್ಶನ ಚಕ್ರ. ಸುದರ್ಶನ ಚಕ್ರವು ಭಗವಾನ್ ವಿಷ್ಣುವಿಗೆ ಸಂಬಂಧಿಸಿದ ಶಕ್ತಿಶಾಲಿಯಾದ ಚಕ್ರವಾಗಿದೆ. ಶಿಶುಪಾಲನ ಸಂಹಾರ ಮಾಡಲು ಶ್ರೀಕೃಷ್ಣನು ವಿಷ್ಣುವಿನಿಂದ ಪಡೆದು ಪ್ರಯೋಗಿಸುತ್ತಾನೆ. ಭಗವಾನ್ ವಿಷ್ಣು ಇದೇ ಸುದರ್ಶನ ಚಕ್ರದಿಂದ ಪರಶಿವನ ಪತ್ನಿ ಸತಿಯ ದೇಹವನ್ನ ಐವತ್ತೊಂದು ಭಾಗಗಳಾಗಿ ಛಿದ್ರಿಸುತ್ತಾನೆ. ಹತ್ತು, ಬ್ರಹ್ಮಶಿರ. ಬ್ರಹ್ಮಶಿರ ಆಯುಧವನ್ನ ಅಶ್ವತ್ಥಾಮನು ಪಾಂಡವರ ಮೇಲೆ ಉಪಯೋಗಿಸುತ್ತಾನೆ. ಅರ್ಜುನನಿಗೆ ಈ ಅಸ್ತ್ರವನ್ನ ನಾಶ ಮಾಡುವ ಕಲೆ ತಿಳಿದಿತ್ತು. ಅರ್ಜುನನ ಮಗ ಪರೀಕ್ಷಿತ್ನನ್ನ ಕೊಲ್ಲಲು ಅಶ್ವತ್ಥಾಮ ಗರ್ಭದಲ್ಲಿದ್ದ ಪರೀಕ್ಷಿತ್ಗೆ ಈ ಬ್ರಹ್ಮಶಿರವನ್ನ ಹೂಡುತ್ತಾನೆ.